Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳೋಣ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ಬೇಕಾದ್ರೂ ನೋಡಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫ್ ಬಗ್ಗೆ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. ಪಾಸಿಟಿವ್ ಆಗಿರಿ. ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಬಾಟಮ್ನಲ್ಲಿ ಫೈವ್ ಆಫ್ ಕಪ್ಸ್. ಏನೋ ಮನ್ಸಿಗೆ ಬೇಜಾರಿದೆ, ಪ್ರೀತಿ ಇದೆ, ಆದರೆ ಏನು ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಅದರಿಂದ ಇಲ್ಲಿ ನೀವು ಸಿಟ್ಟು ಮಾಡ್ಕೊಂಡಿದ್ದೀರಾ, ನಿಮಗೂ ಬೇಜಾರಾಗಿದೆ. ಕೆಲವರು ಇಲ್ಲಿ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ. ಈ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿಂದ ಆನ್ ಆ್ಯಂಡ್ ಆಫಲ್ಲಿದ್ದೀರಾ. ಕೆಲವರು ಮೊದಲಿದ್ದ ಆ ಕ್ಲೋಸ್ನೆಸ್ ಇಲ್ಲ, ಆ ಸಂತೋಷ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಯಾವುದೋ ಪರಿಸ್ಥಿತಿ ನಿಮ್ಮಿಬ್ಬರ ಮಧ್ಯೆ ಅಡ್ಡ ಬಂದಿದೆ. ಕೆಲವ್ರಿಗೆ ಜಾಬ್ ಇಲ್ಲದೆ ಇರಬಹುದು, ಆದರೆ ಮನಸ್ಸಲ್ಲಿ ಯೋಚನೆ ಇದೆ, ಬರ್ಡನ್ ಇದೆ. ಈ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ, ನಿಮಗೇನು ಕ್ಲಾರಿಟಿ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋ ದುಃಖ ಇದೆ ಅವ್ರಿಗೆ. ಯಾರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ ಅವ್ರಿಗೆ. ಕೆಲಸದ ಮೇಲೂ ಅಂಥ ಗಮನ ಇಲ್ಲ ಅನ್ನಿಸ್ತಾ ಇದೆ. ಏನೋ ಫೈನಾನ್ಷಿಯಲ್ ಇಶ್ಯೂಸ್ ಕಾಣ್ತಾ ಇದೆ. ಇದನ್ನೆಲ್ಲ ಸರಿ ಮಾಡ್ಕೋಬೇಕು ಅನ್ನೋದು ಇದೆ. ಹಾಗೆ ಇಲ್ಲೇನೋ ಸಡನ್ ಚೇಂಜ್ ಇದೆ. ಇದ್ದಕ್ಕಿದ್ದ ಹಾಗೆ ಮಾತುಕತೆಗಳನ್ನ ಯಾರೋ ಕಡಿಮೆ ಮಾಡ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಅದ್ರ ಬಗ್ಗೆ ಯೋಚನೆಗಳಿದೆ. ನೀವೂ ಇಲ್ಲಿ ಪೇಷನ್ಸ್ ಕಳ್ಕೊಂಡಿದ್ದೀರಾ. ಯಾಕೆಂದರೆ ಅವ್ರ ಪರಿಸ್ಥಿತಿನ ಸುಧಾರಿಸ್ಕೊಳ್ಳೋಕೆ ಅವ್ರು ಅಂಥ ಪ್ರಯತ್ನಗಳನ್ನ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನಿಮಗೆ. ಇದರಿಂದ ಆಗಾಗ ನಿಮ್ಮಿಬ್ರಿಗೂ ಮಾತುಕತೆಗಳು ನಡೀತಾ ಇತ್ತು. ಅವ್ರೇನೂ ನಿಮಗೆ ಕ್ಲಾರಿಟಿ ಕೊಡ್ತಾ ಇರಲಿಲ್ಲ, ನಿಮಗೆ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಒಂದೊಂದ್ಸರಿ ನಿಮ್ಮನ್ನು ಅವಾಯ್ಡ್ ಮಾಡೋದಿದೆ ಅವರು. ಶುರುನಲ್ಲಿದ್ದ ಉತ್ಸಾಹ, ಪ್ರೀತಿ ಈಗ ಕಾಣ್ತಾ ಇಲ್ಲ ಅಂತ ನಿಮ್ಗನ್ನಿಸ್ತಾ ಇದ್ರೆ ಅವ್ರು ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ. ನಿಮ್ಮ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇಲ್ಲ. ಅವ್ರಿಗೆ ಇಷ್ಟ ಇಲ್ದಿದ್ರೂ ನಿಮ್ಮಿಂದ ದೂರ ಆಗಿದ್ದಾರೆ, ಬೇಜಾರಿದೆ. ಆದರೆ ನಿಮ್ಮನ್ನು ಆಗಾಗ ಗಮನಿಸ್ತಾರೆ, ನಿಮ್ಮಿಂದ ಟೈಮ್ ಸಹ ಕೇಳಿರಬಹುದು. ಇಲ್ಲಿ ಮುಂದೆ ಇನ್ನೇನಿದೆ ನೋಡೋಣ. ಮುಂದೆ ಇನ್ನೇನು ಹೇಳುತ್ತೆ, ಕಾರ್ಡ್ಸ್ ಏನು ಬರುತ್ತೆ?
ಇಲ್ಲೊಂದು ಎಂಪರರ್ ಇದೆ, ಹಾಗೆ ನೈನ್ ಆಫ್ ಸಾರ್ಡ್ಸ್, ಮತ್ತೊಂದು ಜಡ್ಜ್ಮೆಂಟ್ ಬರ್ತಾ ಇದೆ, ಹಾಗೆ ಸೆವೆನ್ ಆಫ್ ವ್ಯಾಂಡ್ಸ್ ಇದೆ, ಇಲ್ಲಿ ಸೆವೆನ್ ಆಫ್ ಕಾಯಿನ್ಸ್, ಇಲ್ಲಿ ಫೈವ್ ಆಫ್ ಕಾಯಿನ್ಸ್ ಇದೆ. ಈಗೀಗ ತುಂಬ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಅಥವಾ ಇಷ್ಟು ದಿನ ನಾನು ನಂಬ್ಕೊಂಡಿದ್ದೆ ಅವ್ರನ್ನ, ನನಗೆ ಆ ಕಡೆಯಿಂದ ಮೋಸ ಇದೆಯಾ ಆ ಥರ ನೀವು ಅಂದ್ಕೊಂಡಿದ್ರೆ, ಆದರೆ ಅವ್ರ ಮನಸ್ಸು ನಿಮಗೆ ಬೇಜಾರು ಮಾಡ್ತಾ ಇದ್ದೀನಿ, ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೋಬೇಕು, ಸರಿಯಾಗಬೇಕು ಅನ್ನೋದಿದೆ. ಆದರೆ ಯಾವ ಕೆಲಸಗಳಾಗ್ತಾ ಇಲ್ಲ, ಕಟ್ಟಾಕ್ದಂಥ ಪರಿಸ್ಥಿತಿ ಇದೆ. ಇಲ್ಲಿ seven of coins, seven of pentacles ಎರಡೆರಡು ಸರಿ ಬರ್ತಾ ಇದೆ. ಆದರೆ ಅವ್ರಿಗೆ ತುಂಬ ಫೈನಾನ್ಷಿಯಲ್ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ಜಾಬ್ ಚೇಂಜ್ ಮಾಡಿರಬಹುದು, ಅಥವಾ ಕೆಲಸ ಬಿಟ್ಟಿರಬಹುದು, ಅಥವಾ ಯಾವುದೋ ಬಿಸ್ನೆಸ್ ಸರಿಯಾಗಿ ಆಗ್ತಾ ಇಲ್ಲದೆ ಇರಬಹುದು. ಆದರೆ ನಿಮ್ಮಿಂದ ಯಾವ ಸಹಾಯ ಪಡ್ಕೊಳ್ಳೋಕ್ಕೂ ಅವ್ರಿಗೆ ಅಂಥ ಇಷ್ಟ ಇಲ್ಲ ಅನ್ನೋದು ಬರ್ತಾ ಇದೆ. ಇವೆಲ್ಲ ಪರಿಸ್ಥಿತಿಗಳಿಂದ ನಿಮ್ಮನ್ನು ಕಳ್ಕೊತೀನೇನೋ ಅನ್ನೋ ಇನ್ಸೆಕ್ಯೂರಿಟಿನೂ ಕಾಣ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ ಇದೆ ನೋಡೋಣ. ನಿಮ್ಮ ಬಗ್ಗೆ ಇವತ್ತಿನ ದಿವಸ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಅವರ ಡ್ರೀಮ್ ಪರ್ಸನ್ ಆಗಿದ್ದೀರಾ. ಹೌದು, ಪೋಸ್ಟ್ಪೋನ್ ಆಗ್ತಾ ಇದೆ ಎಲ್ಲ, ಅಲೋನ್ನೆಸ್ ಇದೆ, ಕಾಂಪ್ರಮೈಸ್, ಹಾಗೆ ಕ್ರಿಯೇಟರ್ ಬರ್ತಾ ಇದ್ದಾರೆ, ಪಾಸಿಬಿಲಿಟೀಸ್, ಮುಂದೆ ಪರಿಸ್ಥಿತಿ ಸುಧಾರಿಸೋ ಒಂದು ಸಾಧ್ಯತೆ ಇದೆ. ಏನೋ ಜೀವನದ ಪರಿಸ್ಥಿತಿ ಬಗ್ಗೆ ಕಾಂಪ್ರಮೈಸ್ ಮಾಡ್ಕೋತಾರೆ ಅನ್ನೋದು ಬಂದಿದೆ. ಅವರ ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು ಅಥವಾ ಏನೋ ಪರಿಸ್ಥಿತಿಗಳಿರಬಹುದು, ಪೋಸ್ಟ್ಪೋನ್ ಆಗ್ತಾ ಇದೆ, ಯಾವ ಕೆಲಸಗಳೂ ಸರಿಯಾಗಿ ಆಗ್ತಾ ಇಲ್ಲ. ಆದ್ದರಿಂದ ನಿಮ್ಮ ಕಡೆ ಹೆಚ್ಚಿನ ಗಮನ ಕೊಡೋಕ್ಕಾಗದೇ ಇರೋದ್ರಿಂದ ಲೈಫ್ ಬಗ್ಗೆ ಕೆಲವು ಕಾಂಪ್ರಮೈಸ್ಗಳನ್ನ ಮಾಡ್ಕೋತಾರೆ ಅನ್ನೋದಿದೆ. ಯಾಕೆಂದರೆ ನಿಮ್ಮನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಇಲ್ಲಿ ಅವರೊಂದು ಮೆಚ್ಯೂರ್ಡ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ. ಯಾರನ್ನೂ ಅಂತ ಇಷ್ಟಪಟ್ಟಿಲ್ಲ, ಆದರೆ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಮುಂದೆ ತಗೊಂಡೋಗೋಕ್ಕಾಗ್ತಾ ಇಲ್ಲ ಅನ್ನೋ ಬೇಜಾರಿದೆ. ಇದಕ್ಕೆ ಏಂಜಲ್ಸಿಂದ ಮೆಸೇಜ್ ನೋಡೋಣ, ಏನು ಬರುತ್ತೆ. The end of tough cycle approaches. ಬಾಟಮ್ನಲ್ಲಿ you and your loved ones are safe. ಅವ್ರು ಯಾತ್ರ ಬಗ್ಗೆನೋ ತಲೆ ಕೆಡಿಸ್ಕೊಂಡಿದ್ದಾರೆ. ಪರಿಸ್ಥಿತಿಗಳಿರಬಹುದು ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು, ಅದೆಲ್ಲ ಸರಿಯಾಗುತ್ತೆ ಅನ್ನೋದು ಬರ್ತಾ ಇದೆ. ಈ ಪರಿಸ್ಥಿತಿಗಳಿಗೆಲ್ಲ ಕೊನೆ ಅನ್ನೋದಿದೆ. ಕೆಲವು ಸರಿ ಟೈಮ್ ಸರಿಯಾಗಿಲ್ದಿರೋದ್ರಿಂದ, ಬ್ಲಾಕೇಜಸ್ ಇರೋದ್ರಿಂದ ಈ ಥರ ನಡೀತಾ ಇರುತ್ತೆ, ಅಡೆತಡೆಗಳಿರುತ್ತೆ. ಫ್ರೆಂಡ್ಶಿಪ್ ಅಥವಾ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೋಕ್ಕಾಗದಿರುವಂಥ ಪರಿಸ್ಥಿತಿಗಳಿರುತ್ತೆ. ಪಾಸಿಟಿವ್ ಆಗಿರಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅದರಿಂದ ಅಷ್ಟೊಂದು ನಿರಾಸೆ ಮಾಡ್ಕೋಬೇಡಿ. ಇದೆಲ್ಲ ಕೊನೆ ಆಗುತ್ತೆ ಅನ್ನೋದು ಬರ್ತಾ ಇದೆ. ಆದ್ದರಿಂದ ಆ ಒಳ್ಳೆ ಸಮಯಕ್ಕಾಗಿ ವೆಯ್ಟ್ ಮಾಡಿ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.